ನಮಸ್ಕಾರ ನನ್ನ ಎಲ್ಲ ರೈತ ಬಾಂಧವರಿಗೆ ಹಾಗೂ ರೈತ ಮಿತ್ರರಿಗೆ ಖಿಲ್ಲಾರ್ ಪ್ರೇಮಿ ಕರ್ನಾಟಕ ಚಾನಲ್ ವತಿಯಿಂದ ವಿನೋದ್ ನಾಯಕ್ ಮಾತನಾಡುವುದು. ಈ ಚಿತ್ರೀಕರಣದಲ್ಲಿ ನೋಡುತ್ತಿರುವ ಖಿಲ್ಲಾರಿ ಬೀಜದ ಹೋರಿ ಸುಳವಾಡಿ ಎಂಬ ಗ್ರಾಮ, ಜತ್ ತಾಲೂಕು. ಈ ಗ್ರಾಮದಲ್ಲಿ ಈ ಖಿಲಾರಿ ಬೀಜದ ಹೋರಿಯನ್ನು ನಾವು ನೋಡಬಹುದು. ಈ ಖಿಲಾರಿ ಹೋರಿಯ ವೈಶಿಷ್ಟ್ಯತೆ ಹೇಳಬೇಕೆಂದರೆ ತಿಕ್ಕೊಂಡಿ ರಾಜ ಎಂದು ಪ್ರಸಿದ್ಧವಾಗಿರುವಂತಹ ಖಿಲಾರಿ ಬೀಜದ ಹೋರಿಯ ಮಗವೆಂದು ಹೇಳಬಹುದು. ಹಾಗೆ ಈ ಹೋರಿಯ ಹುಮ್ಮಸ್ಸು ತೇಜಸ್ಸು ನೋಡಿದರೆ ಹಾಗೆ ರಾಜನಂತೆ ಇರುವ ರಾಜ ತಳಿಯ ಖಿಲಾರಿ ಹೋರಿ ಹಾಗಿದೆ. ಕೊಂಬು, ಕಣ್ಣು, ಮೂಗು, ಅದರ ತೇಜಸ್ಸು ನೋಡಿದರೆ, ಮೈಕಟ್ಟು ನೋಡಿದರೆ ನಮಗೆ ತಿಳಿಯಬಹುದು ಈ ಜಾತಿಯು ತುಂಬ ವೈಶಿಷ್ಟ್ಯವಾಗಿದೆ ಎಂದು ಹೇಳಬಹುದು. ಹಾಗೂ ಈ ತಳಿಯು ಕೂಸಾ ತಳಿ ಎಂದು ಹೇಳುತ್ತಾರೆ. ಹಾಗೆ ಅತ್ಯಂತ ವೈಶಿಷ್ಟ್ಯವಾಗಿ ಹೇಳಬೇಕೆಂದರೆ ಈ ಹೋರಿಯ ಕಡೆ ಅತಿ ಹೆಚ್ಚಿನ ಆಕಳುಗಳನ್ನು ತುಂಬಿಸುತ್ತಾರೆ ಮತ್ತು ಅತಿ ಹೆಚ್ಚಿನ ಪ್ರೇಷ ಪ್ರೇರಣೆಯನ್ನು ಪಡೆದಿದ್ದೆ ಹಾಗೂ ವೈಶಿಷ್ಟ್ಯತೆಯನ್ನು ಪಡೆದಿದ್ದೆ. ಹಾಗೆ ಅತ್ಯಂತ ಸುಂದರವಾದಂತಹ ಖಿಲಾರಿ ಬೀಜದ ಹೋರಿ ಎಂದು ಹೇಳಬಹುದು. ಹಾಗೆ ಧನ್ಯವಾದಗಳು ಖಿಲಾರ್ ಪ್ರೇಮಿ ಕರ್ನಾಟಕ.